ಹುದ್ದಾರ್ ಶಿಕ್ಷಣ ಸಂಸ್ಥೆ ಆಂಗ್ಲ ಮಾಧ್ಯಮ ಶಾಲೆ ಅಥಣಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನಾಚರಣೆಯನ್ನು ಆಚರಿಸಲಾಯಿತು. ಹುದ್ದಾರ್ ಸಂಸ್ಥೆಯ ಪರವಾಗಿ ಸರ್ವರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದ ಶುಭಾಶಯಗಳು. ಸಂಸ್ಥೆಯ ಅಧ್ಯಕ್ಷ ವಿಜಯ್ ಹುದ್ದಾರ್ ಅವರು ಮಾತನಾಡಿ, ಧರ್ಮ ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ಕಾಪಾಡುತ್ತದೆ. ಧರ್ಮೋ ಧರ್ಮ ರಕ್ಷಿತ ಎನ್ನುವಂತೆ ಕೃಷ್ಣನ ಮಹಿಮೆ, ಆತನ ದರ್ ಆದರ್ಶದ ಬದುಕನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಂಡು ಭಕ್ತಿಯ ಭಾವ ಯಾವತ್ತೂ ಶ್ರೀಕೃಷ್ಣನ ಮೇಲೆ ಇದ್ದರೆ ಎಂತಹ ಸಂದರ್ಭದಲ್ಲಿಯೂ ನಮ್ಮನ್ನು ಕಾಪಾಡುವ ಶಕ್ತಿ ಶ್ರೀಕೃಷ್ಣನಲ್ಲಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪೂರ್ಣಿಮಾ ಹುದ್ದಾರ್, ಆಡಳಿತಾಧಿಕಾರಿ ಸಂಜಯ್ ಕುಲಕರ್ಣಿ, ಮುಖ್ಯಾಧ್ಯಾಪಕಿ ಶ್ರೀದೇವಿ ಜಾಧವ್, ಸಮಸ್ತ ಶಿಕ್ಷಕಿಯರ ವೃಂದ ಉಪಸ್ಥಿತರಿದ್ದರು. ಮಾಯಪ್ಪ ಮಾದರ್ ಕಾರ್ಯಕ್ರಮ ನಿರೂಪಿಸಿದರು. ಮಹಾನಂದ ಹುಚ್ಚಪ್ಪನವರ್ ವಂದಿಸಿದರು. ವರದಿಗಾರರು ಸಂತರಾಮ್ ಹೊನ್ಕಂಡೆ.